ನಮಸ್ಕಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಹೆಚ್ಚಿನವರ ಜೀವನ ಶೈಲಿ ಹಾಗೂ ದೈನಂದಿನ ಆಹಾರ ಪದ್ಧತಿ ಬದಲಾಗಿಬಿಟ್ಟಿದೆ. ಆರೋಗ್ಯವಾಗಿರುವ ವ್ಯಕ್ತಿಗೆ ಮಧುಮೇಹ ಬರುವುದು ದೊಡ್ಡ ವಿಷಯವೇನಲ್ಲ. ಅದರಲ್ಲೂ ಸಿಟಿ ಲೈಫ್ ಜನರಿನಲ್ಲಿ ಈ ಕಾಯಿಲೆ ಬಹಳ ಬೇಗನೆ ಕಾಣಿಸಿಕೊಳ್ಳುತ್ತಿದೆ. ಒಂದು ಅಧ್ಯಯನದ ವರದಿಯ ಪ್ರಕಾರ ಪ್ರತಿ ಹತ್ತು ಜನರನ್ನ ಪರೀಕ್ಷೆಗೆ ಒಳಪಡಿಸಿದರೆ ಕನಿಷ್ಠ ಪಕ್ಷ ಅಂದರೂ ಐದಾರು ಜನರಿಗಾದರೂ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಕಾಣಿಸಿಕೊಳ್ಳುತ್ತಿದೆಯಂತೆ. ತಜ್ಞರು ಹೇಳುವ ಪ್ರಕಾರ ಈ ಕಾಯಿಲೆ ಸಂಪೂರ್ಣವಾಗಿ ಮನುಷ್ಯನನ್ನ ಬಿಟ್ಟು ಹೋಗುವ ಕಾಯಿಲೆ ಅಲ್ಲವೇ ಅಲ್ಲ. ಆದರೆ ಜೀವನ ಶೈಲಿಯ ಬದಲಾವಣೆಯ ಜೊತೆಗೆ ಸರಿಯಾದ ಆಹಾರ ಪದ್ಧತಿಯನ್ನು ಅನುಸರಿಸಿಕೊಂಡು ಹೋದರೆ ಈ ಕಾಯಿಲೆಯ ವಕ್ರದೃಷ್ಟಿಯಿಂದ ಪಾರಾಗಬಹುದು. ಹಾಗಾದರೆ ಮಧುಮೇಹವನ್ನು ನಿಯಂತ್ರಿಸುವ ಡಾರ್ಕ್ ಟೀ ಬಗ್ಗೆ ಇವತ್ತಿನ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡಾರ್ಕ್ ಟೀ ಎಂದರೆ ಮೈಕ್ರೋಬಿಯಲ್ ಫರ್ಮೆಂಟೇಷನ್ ಪ್ರಕ್ರಿಯೆಗೆ ಒಳಗಾಗಿ ಸಂಪೂರ್ಣವಾಗಿ ಆಕ್ಸಿಡೇಷನ್ ಆಗಿರುವ ಚಹಾ. ಏಕೆಂದರೆ ಇಲ್ಲಿ ಚಹಾದ ಎಲೆಗಳು ಆಕ್ಸಿಡೇಷನ್ ಪ್ರಕ್ರಿಯೆಗೆ ಒಳಗಾಗಿ ಬಣ್ಣ ಬದಲಿಸುತ್ತವೆ. ಚೀನಾ ದೇಶದಲ್ಲಿ ಇದು ಸಾಮಾನ್ಯವಾಗಿ ಕಂಡುಬರುವ ಚಹಾ ಆಗಿದೆ. ಅಲ್ಲಿನ ಜನರು ಇದನ್ನು ಬಹಳ ಇಷ್ಟಪಟ್ಟು ಕುಡಿಯುತ್ತಾರೆ. ಬ್ಲ್ಯಾಕ್ ಟೀಗೆ ಹೋಲಿಸಿದರೆ ಡಾರ್ಕ್ ಟೀ ವಿಭಿನ್ನ. ಬ್ಲ್ಯಾಕ್ ಟೀ ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಡೇಷನ್ ಪ್ರಕ್ರಿಯೆಗೆ ಒಳಗಾಗುತ್ತದೆ. ಅದೇ ಗ್ರೀನ್ ಟೀ ಆಕ್ಸಿಡೇಷನ್ ಪ್ರಕ್ರಿಯೆಗೆ ಒಳಗಾಗುವುದಿಲ್ಲ. ಹಳದಿ ಚಹಾ ಸಣ್ಣ ಪ್ರಮಾಣದಲ್ಲಿ ಫರ್ಮೆಂಟೇಷನ್ ಆಗುತ್ತದೆ. ಆದರೆ ಡಾರ್ಕ್ ಟೀ ಫರ್ಮೆಂಟೇಷನ್ ಪ್ರಕ್ರಿಯೆಯ ಬಳಿಕ ಸಿಗುತ್ತದೆ. ಇನ್ನು ಸಂಶೋಧನೆಗಳು ಹೇಳುವ ಹಾಗೆ ಯಾರು ಚಹಾ ಕುಡಿಯುವುದಿಲ್ಲ ಅಂಥವರಿಗೆ ಹೋಲಿಸಿದರೆ ಡಾರ್ಕ್ ಟೀ ಸೇವನೆ ಮಾಡುವವರು ಶೇಕಡ ಐವತ್ಮೂರರಷ್ಟು ಸಕ್ಕರೆ ಕಾಯಿಲೆ ಬರುವ ಸಾಧ್ಯತೆಯಿಂದ ಪಾರಾಗಿದ್ದಾರೆ ಮತ್ತು ಶೇಕಡ ನಲವತ್ತೇಳರಷ್ಟು ಟೈಪ್ ಟೂ ಮಧುಮೇಹ ಸಮಸ್ಯೆಯನ್ನು ಕಡಿಮೆ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ವಯಸ್ಸು, ಲಿಂಗ, ಅವರ ದೇಹ ರಚನೆ, ವಾಸಿಸುವ ಪ್ರವೇಶ ಎಲ್ಲವನ್ನ ಗಣನೆಗೆ ತೆಗೆದುಕೊಳ್ಳಲಾಗಿದೆ. ಅಧ್ಯಯನದಲ್ಲಿ ತಿಳಿಸಿರುವ ಹಾಗೆ ಚಹಾ ತಯಾರು ಮಾಡುವಾಗ ಸಕ್ಕರೆ ಬಳಸದೇ ಇರುವುದರಿಂದ ಈ ಎಲ್ಲ ಲಾಭಗಳನ್ನು ಪಡೆದುಕೊಳ್ಳಬಹುದು. ಇನ್ನು ಒಂದು ಪ್ರತಿಷ್ಠಿತ ದೇಶದಲ್ಲಿ ನಡೆದ ಅಧ್ಯಯನದ ಪ್ರಕಾರ ಎರಡು ಸಾವಿರ ಜನರನ್ನ ಸಂಶೋಧನೆಯಲ್ಲಿ ಬಳಸಿಕೊಳ್ಳಲಾಯಿತು. ಅವರಲ್ಲಿ ನಾಲ್ಕುನೂರು ಜನರಿಗೆ ಈಗಾಗಲೇ ಮಧುಮೇಹ ಇದ್ದ ಬಗ್ಗೆ ಮಾಹಿತಿ ಇತ್ತು. ಮೂರ್ನೂರ ಐವತ್ತು ಜನರಿಗೆ ಮಧುಮೇಹ ಬರುವ ಸಾಧ್ಯತೆ ಇತ್ತು. ಇನ್ನುಳಿದ ಜನರಿಗೆ ಸಹಜವಾದ ಬ್ಲಡ್ ಗ್ಲೂಕೋಸ್ ಲೆವೆಲ್ ಇತ್ತು. ಇವರಲ್ಲಿ ಹಲವಾರು ಚಹಾ ಕುಡಿಯುತ್ತಿರಲಿಲ್ಲ ಮತ್ತು ಇನ್ನು ಕೆಲವರು ಕೇವಲ ಒಂದೇ ತರಹದ ಚಹಾ ಪ್ರತಿದಿನ ಕುಡಿಯುತ್ತಿದ್ದರು. ಸಂಶೋಧಕರು ಇವರನ್ನ ಬಳಸಿಕೊಂಡು ಯಾವ ಪ್ರಮಾಣದಲ್ಲಿ ಇವರು ಚಹಾ ಸೇವನೆ ಮಾಡುತ್ತಾರೆ ಮತ್ತು ಇವರ ದೇಹದಿಂದ ಮೂತ್ರ ವಿಸರ್ಜನೆಯ ಮೂಲಕ ಹೊರಹೋಗುವ ಗ್ಲೂಕೋಸ್ ಪ್ರಮಾಣ ಯಾವ ರೀತಿ ಇದೆ, ನಂತರದಲ್ಲಿ ಇವರ ಬ್ಲಡ್ ಗ್ಲೂಕೋಸ್ ಲೆವೆಲ್ ಹೇಗಿರುತ್ತದೆ ಎಂಬುದನ್ನು ಪರೀಕ್ಷೆ ಮಾಡಿದರು. ಅಧ್ಯಯನ ಹೇಳುವಂತೆ ಡಾರ್ಕ್ ಟೀ ಸೇವನೆಯಿಂದ ಮಧುಮೇಹ ಎರಡು ಕಾರಣಗಳಿಗಾಗಿ ಕಡಿಮೆಯಾಯಿತು. ಮೊದಲನೆಯದು, ಇದು ದೇಹದಲ್ಲಿ ಇನ್ಸುಲಿನ್ ಪ್ರತಿರೋಧತೆಯನ್ನು ವೃದ್ಧಿಸಿ ದೇಹ ರಕ್ತದಲ್ಲಿನ ಬ್ಲಡ್ ಶುಗರ್ ಪ್ರಮಾಣವನ್ನು ಉತ್ತಮವಾಗಿ ನಿರ್ವಹಿಸುವಲ್ಲಿ ಸಹಾಯ ಮಾಡಿತು. ಎರಡನೇದಾಗಿ, ಮೂತ್ರ ವಿಸರ್ಜನೆಯಲ್ಲಿ ಹೆಚ್ಚಿನ ಪ್ರಮಾಣದ ಗ್ಲೂಕೋಸ್ ಹೊರ ಹೋಗುವಂತೆ ಮಾಡಿತು. ಇದರಿಂದ ದೇಹದಲ್ಲಿ ನಿಯಂತ್ರಣ ಹೊಂದಬೇಕಾದ ಗ್ಲೂಕೋಸ್ ಪ್ರಮಾಣ ಕಡಿಮೆಯಾಯಿತು. ಹೌದು, ಅಧ್ಯಯನಕ್ಕೆ ಒಳಗಾದ ಜನರು ನಿಯಮಿತವಾಗಿ ಸಕ್ಕರೆ ರಹಿತ ಡಾರ್ಕ್ ಟೀ ಸೇವನೆ ಮಾಡುತ್ತಿದ್ದರು. ಆದರೆ ಅವರಲ್ಲಿ ಸಕ್ಕರೆ ಕಾಯಿಲೆ ಕಡಿಮೆಯಾಗಲು ಕೇವಲ ಇದೊಂದೇ ಮಾರ್ಗವಾಗಿರಲಿಲ್ಲ. ಸೇವಿಸುವ ಆಹಾರ ಪದ್ಧತಿ ಬಹಳ ಮುಖ್ಯವಾಗಿತ್ತು. ನಿಮ್ಮ ಆಹಾರ ಪದ್ಧತಿಯಲ್ಲಿ ನೀವು ಯಾವ ಆಹಾರವನ್ನು ಸೇವನೆ ಮಾಡುತ್ತೀರಿ ಎನ್ನುವುದು ಬಹಳ ಮುಖ್ಯವಾಗುತ್ತದೆ. ಹಾಗಾಗಿ ಅವರ ಆಹಾರ ಪದ್ಧತಿಯಲ್ಲಿ ಅವರಿಗೆ ದೇಹಕ್ಕೆ ಸಕ್ಕರೆ ಪ್ರಮಾಣ ಹೇಗೆ ಸೇರುತ್ತಿತ್ತು, ಅವರ ದೇಹದ ತೂಕ ಎಷ್ಟಿತ್ತು ಎಲ್ಲವೂ ಕೂಡ ಮುಖ್ಯವಾಗಿತ್ತು. ರಿಫೈನ್ ಮಾಡಿದ ಕಾರ್ಬೋಹೈಡ್ರೇಟ್ ಅಂಶಗಳನ್ನು ಒಳಗೊಂಡ ಬಿಳಿ ಬ್ರೆಡ್ ಮತ್ತು ಪಾಸ್ತಾ ಸೇವನೆಯನ್ನು ಸಹ ಗಣನೆಗೆ ತೆಗೆದುಕೊಳ್ಳಲಾಗಿತ್ತು. ಹೀಗಾಗಿ ಸಂಶೋಧಕರು ಹೇಳುವ ಹಾಗೆ ಅತಿ ಹೆಚ್ಚು ಸಂಸ್ಕರಣೆಗೆ ಒಳಪಡಿಸಿದ ಆಹಾರಗಳನ್ನು ಸೇವಿಸುವುದರಿಂದ ಸಕ್ಕರೆ ಕಾಯಿಲೆಗೆ ಮತ್ತಷ್ಟು ಪುಷ್ಟಿ ಕೊಟ್ಟಂತೆಯಾಗುತ್ತದೆ. ಏಕೆಂದರೆ ಈ ಸಂದರ್ಭದಲ್ಲಿ ಅತಿಯಾದ ಕೊಬ್ಬಿನ ಅಂಶ, ಸಕ್ಕರೆ ಮತ್ತು ಉಪ್ಪಿನ ಅಂಶ ದೇಹ ಸೇರುತ್ತದೆ. ಇದರಿಂದ ದೇಹ ಉರಿಯೂತಕ್ಕೆ ಒಳಗಾಗುತ್ತದೆ. ತರಕಾರಿಗಳು ಮತ್ತು ಹಣ್ಣುಗಳನ್ನು ಒಳಗೊಂಡ ನೈಸರ್ಗಿಕ ಆಹಾರ ಪದ್ಧತಿ ಕೂಡ ಇಲ್ಲಿ ಬಹಳ ಮುಖ್ಯವಾಗುತ್ತದೆ. ಆಂಟಿ ಆಕ್ಸಿಡೆಂಟ್ ಅಂಶಗಳು, ನಾರಿನ ಅಂಶ ಮತ್ತು ಆಂಟಿ ಇನ್ಫ್ಲಾಮೇಟರಿ ಗುಣಲಕ್ಷಣಗಳನ್ನು ಒಳಗೊಂಡಿರುವ ದೇಹ ಸೇರಬೇಕು. ಯಾವುದೇ ಕಾರಣಕ್ಕೂ ನಿರ್ಜಲೀಕರಣ ಆಗದಂತೆ ಅತಿ ಹೆಚ್ಚು ನೀರನ್ನು ಕುಡಿಯುವುದರಿಂದ ದೇಹದಲ್ಲಿನ ಬ್ಲಡ್ ಶುಗರ್ ಲೆವೆಲ್ ನಿಯಂತ್ರಣದಲ್ಲಿ ಉಳಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ.